ನಮಸ್ಕಾರ, ನಾನು Jayadev Hendre. ಈ ವಿಡಿಯೋದಲ್ಲಿ ಹತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲಾಗಿದೆ. ಕೊನೆಯ ಪ್ರಶ್ನೆಯ ಉತ್ತರವನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ಆ ಪ್ರಶ್ನೆಯ ಉತ್ತರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ. ವಿಡಿಯೋ ಎಪ್ಪತ್ತೈದರ ಕೊನೆಯ ಪ್ರಶ್ನೆಯ ಉತ್ತರ ಆಪ್ಷನ್ ಎ ಜನವರಿ ಹನ್ನೊಂದು. ಮೊದಲನೇ ಪ್ರಶ್ನೆ, ಜೀವಕೋಶದ ಶಕ್ತಿ ಕೇಂದ್ರ ಯಾವುದು? Option A mitochondria, option B nucleus, option C cytoplasm, option D chloroplast. ಸರಿಯಾದ ಉತ್ತರ ಆಪ್ಷನ್ ಎ ಮೈಟೊಕಾಂಡ್ರಿಯಾ. ಎರಡನೇ ಪ್ರಶ್ನೆ, ಮಾನವ ದೇಹದ ಅತಿ ದೊಡ್ಡ ಅಂಗ ಯಾವುದು? ಆಪ್ಷನ್ ಎ ಯಕೃತ್, ಆಪ್ಷನ್ ಬಿ ಚರ್ಮ, ಆಪ್ಷನ್ ಸಿ ದೊಡ್ಡ ಕರುಳು, ಆಪ್ಷನ್ ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಚರ್ಮ. ಮುಂದಿನ ಪ್ರಶ್ನೆ, ರಕ್ತದಲ್ಲಿ ಆಮ್ಲಜನಕವನ್ನು ಸಾಗಿಸುವ ಪ್ರೋಟೀನ್ ಯಾವುದು? Option A collagen, option B insulin, option C haemoglobin, option D ಕಿಣ್ವಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹಿಮೋಗ್ಲೋಬಿನ್. ಮುಂದಿನ ಪ್ರಶ್ನೆ, ಡಿಎನ್ಎಯ ಡಬಲ್ ಹೆಲಿಕ್ಸ್ ಮಾದರಿಯನ್ನು ಯಾರು ಪ್ರಸ್ತಾಪಿಸಿದರು? ಆಪ್ಷನ್ ಎ ವ್ಯಾಟ್ಸನ್ ಮತ್ತು ಕ್ರಿಕ್, ಆಪ್ಷನ್ ಬಿ ರೈಟ್ ಸಹೋದರರು, option C Franklin, option D Maurice Wilkins. ಸರಿಯಾದ ಉತ್ತರ ಆಪ್ಷನ್ ಎ ವ್ಯಾಟ್ಸನ್ ಮತ್ತು ಕ್ರಿಕ್. ಮುಂದಿನ ಪ್ರಶ್ನೆ, ಸಸ್ಯಗಳಲ್ಲಿ ದ್ಯುತಿಸಂಶ್ಲೇಷಣೆಗೆ ಮುಖ್ಯ ವರ್ಣದ್ರವ್ಯ ಯಾವುದು? Option A chloroplast, option B magnesium, option C chlorophyll, option D pheophytin. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಲೋರೋಫಿಲ್. ಮುಂದಿನ ಪ್ರಶ್ನೆ, ಪ್ರೋಟೀನ್ಗಳಿಗೆ ಕೋಡ್ ಮಾಡುವ ಮಾನವ ಜಿನೋಮ್ನ ಶೇಕಡಾವಾರು ಎಷ್ಟು? ಆಪ್ಷನ್ ಎ ಶೇಕಡ ಒಂದು ಪಾಯಿಂಟ್ ಎರಡರಿಂದ ಶೇಕಡ ಮೂರು ಪಾಯಿಂಟ್ ಆರು, ಆಪ್ಷನ್ ಬಿ ಶೇಕಡ ಐದರಿಂದ ಶೇಕಡ ಹತ್ತು, ಆಪ್ಷನ್ ಸಿ ಶೇಕಡ ನಾಲ್ಕು ಪಾಯಿಂಟ್ ಎರಡರಿಂದ ಶೇಕಡ ಎಂಟು ಪಾಯಿಂಟ್ ಒಂಬತ್ತು, ಆಪ್ಷನ್ ಡಿ ಶೇಕಡ ಒಂದು ಪಾಯಿಂಟ್ ಐದರಿಂದ ಶೇಕಡ ಎರಡು. ಸರಿಯಾದ ಉತ್ತರ ಆಪ್ಷನ್ ಡಿ ಶೇಕಡ ಒಂದು ಪಾಯಿಂಟ್ ಐದರಿಂದ ಶೇಕಡ ಎರಡು. ಮುಂದಿನ ಪ್ರಶ್ನೆ, ಇನ್ಫ್ಲೂಯೆನ್ಸ ವೈರಸ್ನಲ್ಲಿರುವ ಜೀನೋಮ್ನ ಪ್ರಕಾರ ಯಾವುದು? Option A R N A, option B D N A, option C hydrochloric ಆಮ್ಲ, ಆಪ್ಷನ್ ಡಿ ಯಾವುದೂ ಅಲ್ಲ.
ಸರಿಯಾದ ಉತ್ತರ option A R N A. ಮುಂದಿನ ಪ್ರಶ್ನೆ, ಮಾನವ ದೇಹದಲ್ಲಿ ಅತಿ ಹೆಚ್ಚು ಇರುವ ಕಿಣ್ವ ಯಾವುದು? Option A carbonic anhydrase, option B pepsin, option C amylase, option D lipase. ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಬೋನಿಕ್ ಅನ್ಹೈಡ್ರೇಸ್. ಮುಂದಿನ ಪ್ರಶ್ನೆ, ಎಪಿಥೀಲಿಯಲ್ ಅಂಗಾಂಶದ ಪ್ರಾಥಮಿಕ ಕಾರ್ಯ ಏನು? ಆಪ್ಷನ್ ಎ ದೇಹಕ್ಕೆ ಶಕ್ತಿ ನೀಡುವುದು, ಆಪ್ಷನ್ ಬಿ ರಕ್ಷಣೆ, ಸ್ರವಿಸುವಿಕೆ ಮತ್ತು ಹೀರಿಕೊಳ್ಳುವಿಕೆ, ಆಪ್ಷನ್ ಸಿ ದೇಹದ ಉಷ್ಣಾಂಶವನ್ನು ನಿಯಂತ್ರಿಸುವುದು, ಆಪ್ಷನ್ ಡಿ ದೇಹ ನಿದ್ದೆ ಮಾಡುವಂತೆ ನೋಡಿಕೊಳ್ಳುವುದು. ಸರಿಯಾದ ಉತ್ತರ ಆಪ್ಷನ್ ಬಿ ರಕ್ಷಣೆ, ಸ್ರವಿಸುವಿಕೆ ಮತ್ತು ಹೀರಿಕೊಳ್ಳುವಿಕೆ. ಕೊನೆಯ ಪ್ರಶ್ನೆ, ಯಾವ ಅಂಗಾಂಶವು ಇನ್ಸುಲಿನ್ ಅನ್ನು ಸ್ರವಿಸುತ್ತದೆ? ಆಪ್ಷನ್ ಎ ಮೇದೋಜೀರಕ ಗ್ರಂಥಿ, ಆಪ್ಷನ್ ಬಿ ಪಿಟ್ಯುಟರಿ ಗ್ರಂಥಿ, ಆಪ್ಷನ್ ಸಿ ಥೈರಾಯ್ಡ್ ಗ್ರಂಥಿ, ಆಪ್ಷನ್ ಡಿ ಮೂತ್ರಜನಕಾಂಗಗಳು. ಈ ಪ್ರಶ್ನೆಯ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ನಾವು ಮುಂದಿನ ವಿಡಿಯೋದಲ್ಲಿ ಉತ್ತರವನ್ನು ನೀಡುತ್ತೇವೆ. ಕೊನೆಯವರೆಗೂ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.